ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗುತ್ತಿಗೆದಾರ ಮಾಡಿದ ಅವಾಂತರ ಸಂಚಾರಕ್ಕೆ ತಂದಿತು ಗಂಡಾಂತರ. ಗೋಸಾವಿಗಲ್ಲಿಯಲ್ಲಿ ಮತ್ತೆ ಧರೆ ಕುಸಿತ, ಅಪಾಯದ ಸ್ಥಿತಿಯಲ್ಲಿರುವ ಐದಕ್ಕೂ ಹೆಚ್ಚಿನ ಮನೆಗಳು. ಒಣಗಿದ ಮರದಿಂದ ಮುರಿದು ಬಿದ್ದ ಕೊಂಬೆ, ಕೂದಲೆಳೆಯ ಅಂತರದಲ್ಲಿ ಪಾರಾದ ವ್ಯಾಪಾರಿ. ಅಂಜನಾದ್ರಿಯ ಶ್ರೀ ಮಾರುತಿ ದೇವಸ್ಥಾನಕ್ಕೆ ಪಂಚಲೋಹದ ಉತ್ಸವ ಮೂರ್ತಿಯ ಮೆರಗು. ಕೇಶವ ಇವರಿಂದ ರಚನೆಗೊಂಡ ಪಂಚಲೋಹದ ಶ್ರೀ ಮಾರುತಿ ಮೂರ್ತಿ. ನಿರ್ವಹಣೆ ಇಲ್ಲದ ರಾಜಕಾಲುವೆ, ಬಸವೇಶ್ವರ ಕಾಲೋನಿಯಲ್ಲಿ ರಸ್ತೆಗೆ ಮಳೆಯ ನೀರು. ಮತ್ತು ಹುಬ್ಬಳ್ಳಿ ರಸ್ತೆಯಲ್ಲಿ ಅವೈಜ್ಞಾನಿಕ ಗಟಾರದಿಂದ ರಸ್ತೆಗೆ ಹರಿದ ಗಟಾರದ ನೀರು. Sirsi ತಾಲೂಕಿನ ಕಾನ್ಗೋಡದಿಂದ ಹೊಳೆಕೈ ಗ್ರಾಮಕ್ಕೆ ಸಾಗುವ ರಸ್ತೆಯು ಗುತ್ತಿಗೆದಾರರು ಮಾಡಿದ ನಿರ್ಲಕ್ಷ್ಯತನದಿಂದ ಕೆಸರುಮಯವಾಗಿದ್ದು, ಕೆಸರಿಗೆ ಸಿಲುಕಿದ ವಾಹನ ಮುಂದೆ ಚಲಿಸಲಾರದೆ ನಿಂತಲ್ಲೇ ನಿಲ್ಲಬೇಕಾದ ಸ್ಥಿತಿಗೆ ಬಂದು ತಲುಪಿದೆ. ರಸ್ತೆ ಮಾಡುವುದಾಗಿ ಕಳೆದ ಎರಡು ತಿಂಗಳ ಹಿಂದೆ ತಾರೋಡ್ ಅಗೆದು ಬಿಟ್ಟು ಹೋದವರು ಮತ್ತೆ ತಿರುಗಿ ನೋಡಿಲ್ಲ. ಈಗ ಮಳೆ ಆರಂಭವಾಗಿದ್ದರಿಂದ ಕಾಗದಾಳಿ ಮಳೆಗೆ ವಾಹನ ತಿರುಗಾಡದ ಪರಿಸ್ಥಿತಿಗೆ ಬಂದು ತಲುಪಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇದಕ್ಕೆ ಗುತ್ತಿಗೆದಾರನ ಉತ್ತರ ಏನೆಂಬುದನ್ನು ಅಧಿಕಾರಿಗಳೇ ಪ್ರಶ್ನಿಸಬೇಕೆಂದು ಗ್ರಾಮಸ್ಥರು ದೂರಿದ್ದಾರೆ.
ಬಾ ಬಾ, ಹತ್ತೋದಿಲ್ಲ ಹತ್ತೋದಿಲ್ಲ, ನಂದು ನಿಲ್ಸೇನೆ, ನಂದು ನಿಲ್ಸೇನೆ, ಹತ್ತೋದಿಲ್ಲ. ಬಾ, ಒಂದ್ ಒಂದ್ ನಿಮಿಷ ಬಾ. ಪಾಪ ಒಮ್ಮೆ ನೀವು ಇಲ್ಲೋರಿ ಬಂದು ವಾಪಸ್ ಹೋದ. ಅದು ಯಾರು ಪಾಪ ಇಲ್ಲಿ ಇಲ್ಲಿ ಮಗು ಎತ್ಕೊಂಡಾರ ಮಾರ್ಯ, ಮಗು ಎತ್ಕೊಂಡಾರ. ಬೈಕ್ ಬೇಡ, ಬೈಕ್ ಬೀಳ್ತೈತೆ. ಹಾ, ಹಾಂ,
ಎಂತ ಮನುಷ್ಯ ಮಾರಾಯ, ಎಂತ ಇವತ್ತಿಲ್ಲ. ಇವತ್ತು ಗಾಡಿ ನಂದು ಈಗ ಮಧ್ಯೆ ರೋಡ ನಿಂತತಿ, ರೋಡಾಗ ಒಂದು ಗಾಡಿ ಓಡಾಡ್ತಿಲ್ಲ.
ನಂದು ನಿಂತೈತೆ. ಹಾಂ, ನಂದು ನಿಂತೈತೆ. ಸೊಕಾಸ ಜಾರ್ತಾ ಉಂಟು ಗಾಡಿ, ಹತ್ತ ಇಲ್ಲ.
ಎಂತ ಮನುಷ್ಯ ಮಾರಾಯ. ನಾ ಮೊನ್ನೆ ನಾವತ್ತು ಹೇಳ್ದೆ ಮಳೆಯಿಂದ ಹಿಂಗಾತ್ತೆ ಹೇಳಿದ್ನಲ್ಲ ನಿಂಗೆ. ಯಾವಾಗ ಒಂದು ಹದಿನೈದು ದಿನ ತಿಂಗಳು ಎರಡು ಮೂರು ತಿಂಗಳು ಬೇಕು ನಂಗೆ ಹೇಳ ಕಾಗದ ಹೇಳಿದ್ನೇ ಇಲ್ಲ ನಿಂಗೆ ಅವತ್ತೆ.
ನಮ್ಮ ಗಾಡಿ ಹತ್ತಲಿಲ್ಲ ಪಾಪ, ಹೋಮಿನೇ ಹತ್ತಲಿಲ್ಲ.
ನಮ್ಮ
ಏ ಇಲ್ಲ, ಯಾರಿಗಾರ ಆರಾಮೇ ಪಾಪ, ಮಕ್ಕಳು ಕರ್ಕೊ ಬಂದಾರ ಮಾರ್ಯ, ಹಂಗೆ ಬಂದ್ರೀಗ.
ಈಗ ಮತ್ತೆ ಮಳೆ ಬಂದ್ರೆ ಹಿಂಗೆ ಆಗ್ತದೆ ಸಮಸ್ಯೆ, ಜಲ್ದಿ ನರು ಹೊಡ್ತಿದ್ದು ರೋಡ್ ಹಾಳು ಬಿದ್ದೋಗಿ ಅಂತ ಹೇಳ ನಿಂಗೆ. ನಾಳೆ ಇವತ್ತು ಇವ ಇವತ್ತಿನ ಎಂತ ಮಾಡ್ತೀವಿ, ಗಾಡಿ ನನ್ನ ಮಧ್ಯೆ ರೋಡಾಗ ನಿಂತೈತಿ, ಹೆಂಗೆ ಹಿಂದೆ ಹೋಗ್ತಿಲ್ಲ ಮುಂದೆ ಹೋಗ್ತಿಲ್ಲ.
ನಂದು ನಿಂತೈತಿ, ನಂದು ಹೇಳು, ನಂದು ರಿಕ್ಷಾ ನಿಂತೈತಿ.
ಬೇಕಾದ್ರೆ ನಿಂಗೆ ವಿಡಿಯೋ ಕಾಲ್ ಮಾಡು, ಬೇಕಾದ್ರೆ ತೋರಿಸ್ಬಿಡ್ತೇನೆ ನಿಂಗೆ. ಈಗ ನೋಡು, ನೀವು ಒಂದ್ಸಲ ನೋಡು, ನಾನು ನಿಂಗೆ ಕಳಿಸ್ತೇನೆ ಇದು.
ಗಣೇಶ್ ನಗರದ ಗೋಸಾವಿಗಲ್ಲಿಯಲ್ಲಿ ಧರೆ ಕುಸಿಯುವ ಹಂತಕ್ಕೆ ಬಂದಿದ್ದು, ಧರೆಯ ಮೇಲಿರುವ ಮನೆ ಈಗ ಅಪಾಯದ ಸ್ಥಿತಿಯಲ್ಲಿದೆ. ಈಗಾಗಲೇ ಧರೆಯ ಮೇಲಿದ್ದ ಮರ ಕುಸಿದು ಬಿದ್ದು ಧರೆಯ ಮೇಲಿರುವ ಹಿಂದೂರಾಮ್ ಗೋಸಾವಿ ಇವರಿಗೆ ಸೇರಿದ ಮನೆ ಕೂಡ ಬೀಳುವ ಸಾಧ್ಯತೆ ಇದೆ. ಗಣೇಶ್ ನಗರದಲ್ಲಿ ಈ ಸ್ಥಿತಿಯಲ್ಲಿರುವ ಹಲವಾರು ಮನೆಗಳಿದ್ದು, ಈ ಬಗ್ಗೆ ನಗರಸಭೆಯ ಗಮನಕ್ಕೆ ತಂದರೂ ಪ್ರಯೋಜನ ಮಾತ್ರ ಶೂನ್ಯವಾಗಿದೆ. ಇದನ್ನು ನೋಡಿದರೆ ಇನ್ನೇನು ಮನೆ ಬಿದ್ದು ಜೀವಾಪಾಯ ಸಂಭವಿಸಬೇಕಷ್ಟೇ ಎನ್ನುವ ರೀತಿಯಲ್ಲಿ ನಗರಸಭೆ ಕಾಯುವಂತಿದೆ.
ಇದು ತಂದು ಹಾಕೊಳ್ಳೋದೇ ಅಲ್ಲ.
ಇಲ್ಲ ರೀ, ಅಲ್ಲಿವರೆಗಿತ್ತು, ಹೋದಾಗ ಬಿದ್ದಿದ್ದಿಲ್ಲ.
ಅದನ್ನ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಾಯ್ತದ.
ಗಟ್ಟಿ ಅದೇ ಅಲ್ಲಿ ಆ ಹಲಸಿನ ಮರದವರೆಗೆ ಇತ್ತು ನೀರಾಗೆಲ್ಲ. ಆ ಗಿಡದವರೆಗೆ ಪೂರಾ ಲೆವೆಲ್ ಇತ್ತು.
ಅಲ್ಲ, ಇನ್ನೂ ನೀವು ಗಟ್ಟಿ ಮಾಡ್ಕೋಬೇಕಲ್ಲ ಎಲ್ಲ. ಈ ಮನೆ ಗಟ್ಟಿ ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿಯೂ ಬರ್ತದೆ ಅದು.
ಗಟ್ಟಿ ಅಂತಂದ್ರೆ ಹತ್ತು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ. ಅದೇ ಹೋದ ಹತ್ತು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ. ಎಲ್ಲಿವರೆಗೂ ಬರೋದು ಅರ್ಜಿ ಕೊಡ್ಬೇಕು ಹೆಂಗೆ ಸರ್? ಪಾಟೀಲ್ ಸರ್ ಅವ್ರಿಗೆ, ಅವ್ರಿಗೆ ಇವ್ರಿಗೆ ಎಲ್ಲರಿಗೆ ಹತ್ತು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ.
ಹ್ಮ್.
ಬಡವ್ರು ಹೊಟ್ಟೆ ತುಂಬೋದು ಕಷ್ಟ ರೀ. ಈಗ ಇದರಿಂದ ಒಂದು ಓಡಾಡಿದ್ರೆ ಜೀವನ ಹೊಟ್ಟೆ ನಡಿಬೇಕಲ್ಲ.
ಸ್ವಲ್ಪ ಇದನ್ನ ಇನ್ನು ಇಲ್ಲೇ ತಗೊಂಡ ಕಟ್ಟಬೇಕಾಯ್ತು.
ಇನ್ನಾದ್ರೂ ಸರ ಅಲ್ಲಿವರೆಗೆ ಇತ್ತು ರೀ ಸರ್. ಆ ಅಲ್ಲಿ ಕಟ್ಟಿ ಬಂದು ನೋಡಿ ಬಿದ್ದದ್ದು, ಎಲ್ಲ ಬಿದ್ದು ಹೋಗಿದ್ದು.
ಇಲ್ಲಿ ನೋಡಿ ಸರ್, ಈಗ ಎಲ್ಲೇ ಇಲ್ಲೆಲ್ಲ ಬರೆ ಬಿತ್ತು ಸರ್, ಇಳಿತಾ ಉಂಟು ಮ್ಯಾಲಿತ್ತು ಸ್ವಲ್ಪ ಸರ್.
ಈ ಮಳೆಗೆ ಇವತ್ತು ಆಗಿದ್ದು ಬಿಡಿ.
ಇದು ಅವತ್ತು ಬಂದಾಗ ಒಂದೇ.
ಮಳೆಯ ರಭಸಕ್ಕೆ ದೇವಿಕೆರೆ ಉದ್ಯಾನದಲ್ಲಿರುವ ಒಣಗಿದ ಸ್ಥಿತಿಯಲ್ಲಿರುವ ಮರದ ಟೊಂಗೆ ಮುರಿದು ರಸ್ತೆ ಅಂಚಿಗೆ ಬಿದ್ದ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಮರದ ಕೆಳಗೆ ಹಣ್ಣು ಮಾರುತ್ತಿದ್ದ ವ್ಯಕ್ತಿಯೋರ್ವ ಅದೃಷ್ಟವಶಾತ್ ಪಾರಾಗಿದ್ದಾನೆ. ತಕ್ಷಣಕ್ಕೆ ಈ ಮರವನ್ನು ಬುಡಸಮೇತವಾಗಿ ತೆಗೆಯಲು ಸಾರ್ವಜನಿಕರು ರಾಜ್ ಬಿಗ್ ಬ್ರೇಕಿಂಗ್ ಮೂಲಕ ಆಗ್ರಹಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college. Mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four. ಸಿರಸಿಯ ಹಚ್ಚ ಹಸಿರಿನ ಪರಿಸರದ ನಡುವಿರುವ ಸಿರಸಿಯ ಅಂಜನಾದ್ರಿ ಶ್ರೀ ಮಾರುತಿ ದೇವಸ್ಥಾನಕ್ಕೆ ಪಂಚಲೋಹದ ಉತ್ಸವದ ಮೂರ್ತಿ ಸಿದ್ಧಗೊಂಡಿದ್ದು, ಈ ಮೂರ್ತಿಯನ್ನು ಗುಡಿಗಾರಿಕೆಯನ್ನೇ ತನ್ನ ವೃತ್ತಿಯಾಗಿಸಿಕೊಂಡಿರುವ ಸಿರ್ಸಿ ಮರಾಠಿ ಕೊಪ್ಪದ ಕೇಶವ್ ನಾಯ್ಕ್ ಅತ್ಯಂತ ಸುಂದರವಾಗಿ ಭಕ್ತಿ ಉಕ್ಕಿ ಬರುವ ರೀತಿಯಲ್ಲಿ ನಿರ್ಮಿಸಿ ಕೊಟ್ಟಿದ್ದಾರೆ. ಬಂಗಾರ, ಬೆಳ್ಳಿ ಸೇರಿದಂತೆ ಐದು ಲೋಹಗಳಿಂದ ನಿರ್ಮಿಸಿರುವ ಈ ಪಂಚಲೋಹದ ಮೂರ್ತಿಯು ಐದು ಕೆಜಿ ತೂಕ ಹೊಂದಿದ್ದು, ನಾಳೆ ಬೆಳಗ್ಗೆ ಮೆರವಣಿಗೆಯೊಂದಿಗೆ ಅಂಜನಾದ್ರಿ ಶ್ರೀ ಮಾರುತಿ ದೇವಸ್ಥಾನಕ್ಕೆ ತಲುಪಲಿದೆ. ಒಂದು ಕಾಲದಲ್ಲಿ ಗಿಡಗಂಟಿಗಳಿಂದ ತುಂಬಿ ದೇವಸ್ಥಾನ ಕಾಣದ ಸ್ಥಿತಿಯಲ್ಲಿದ್ದ ಈ ದೇವಸ್ಥಾನ ಇಂದು ಭಕ್ತರಿಂದ ವಿಜೃಂಭಿಸುತ್ತಿದೆ ಎಂದರೆ ಇದಕ್ಕೆ ಪ್ರಮುಖ ಕಾರಣ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ ಹೆಬ್ಬಾರ್ ಅವರು. ಈ ದೇವಸ್ಥಾನವನ್ನು ಭಕ್ತರ ಒತ್ತಾಸೆಯಂತೆ ಹೇಗಾದರೂ ಮಾಡಿ ಪುನರುಜ್ಜೀವನ ಮಾಡುವ ಕೈಕರ್ತ ತೊಟ್ಟಂತೆ ಅದನ್ನು ಮಾಡಿ ತೋರಿಸಿದ್ದಾರೆ. ಸಿರಸಿ ನಗರದಲ್ಲಿ ರಭಸದಿಂದ ಸುರಿದ ಮಳೆಗೆ ಹುಬ್ಬಳ್ಳಿ ರಸ್ತೆ ಪಕ್ ಅಕ್ಕಪಕ್ಕದ ಗಟಾರದಿಂದ ಹರಿದು ನೀರು ರಸ್ತೆಗೆ ಬಂದಿದ್ದರಿಂದ ವಾಹನ ಸಂಚಾರಕ್ಕೆ ಕಿರಿಕಿರಿ ಉಂಟಾಯಿತು. ಹುಬ್ಬಳ್ಳಿ ರಸ್ತೆಯ ಡಾನ್ ಬಾಸ್ಕೋ ಶಾಲೆಯ ಎದುರು ಗಟಾರದಲ್ಲಿ ಮಳೆ ನೀರು ಹರಿಯಲಾಗದೆ ರಸ್ತೆಗೆ ಹರಿಯುತ್ತಿರುವುದು ಕಂಡು ಬಂತು. ಆ ಭಾಗದ ವ್ಯಕ್ತಿಯೋರ್ವರು ತಮ್ಮ ಮನೆಗಾಗಿ ಗಟಾರವನ್ನೇ ಕಟ್ಟಿಹಾಕಿದ್ದು, ಮಳೆಯ ನೀರು ಗಟಾರದಿಂದ ರಸ್ತೆಗೆ ಹರಿಯಲು ಕಾರಣವಾಗಿದೆ ಎಂದು ಹೇಳಲಾಗುತ್ತಿದೆ.
Sirsi ನಗರದ ಬಸವೇಶ್ವರ ಕಾಲೋನಿಯಲ್ಲಿ ರಾಜಕಾಲುವೆಯ ನಿರ್ವಹಣೆಯ ಕೊರತೆಯಿಂದಾಗಿ ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಗಟಾರದ ನೀರು ರಸ್ತೆಗೆ ಬಂದು ತಗ್ಗು ಪ್ರದೇಶದಲ್ಲಿರುವ ಮನೆಗೆ ಸೇರುತ್ತಿದೆ. ಇದರಿಂದ ಬೇಸತ್ತ ಭಾಗದ ಜನರು ತಾವೇ ಪೌರ ಕಾರ್ಮಿಕರಂತೆ ಸಲಾಕೆ ಹಿಡಿದು ಗಟಾರ ಸ್ವಚ್ಛ ಮಾಡುವ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.